नमः सुब्रह्मण्यः समानाय शलोले यावा भवतु श्रीगण्यं मे धाम्। रो वटा भवत्सोला पूजाम् तव दोधिरा तव। ऊं चम्बन्य चमन्यः येन्द्रं नभस्रव पपराधितः शुम बहु कीर्तिलाभम शरसमत्सर दिखमा नव ದೇಶ ಮತ್ತು ಉಪದೇಶ ಚುನಾವಣೆ ಮನೆ ಆಗಿತ್ತಲ್ವ ಅದೊಂದು ಸೀಟ್ ಅಲಂಕಾರ ಮಾಡೋದಕ್ಕೆ ಇವತ್ತು ಪೂಜೆ ಮಾಡಿ ನಾವು ಇವತ್ತು ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದಾರೆ ಮೊದಲಿಗೆ ಸೇರಿರ್ತಕ್ಕಂಥ ನಮ್ಮ ಎಲ್ಲ ಸದಸ್ಯರಿಗೂ ನಮ್ಮ ಹಿರಿಯ ಮುಖಂಡರಿಗೂ ಹಾಗೂ ಎಲ್ಲ ಕಾರ್ಯಕರ್ತರಿಗೂ ಮತ್ತು ನಮ್ಮ ಅಧಿಕಾರಿಗಳಿಗೂ ನಾನು ಧನ್ಯವಾದಗಳು ಅಪಿಸ್ತೀನಿ ಚಂದಾಪುರ ಪುರಸಭೆಯಲ್ಲಿ ಮೂಲ ಸೌಕರ್ಯ ತುಂಬ ಇದಿದೆ ಅದಕ್ಕೆ ಎಲ್ಲ ಪಕ್ಷ ಪಕ್ಷವೇದ ಮತ್ತು ಸದಸ್ಯರು ಅಧಿಕಾರಿಗಳು ಎಲ್ಲ ಸೇರಿ ಇದೇನು ಮಾರ್ಗದರ್ಶನ ತಗೊಂಡು ಎಲ್ಲ ಸಮಸ್ಯೆಗಳನ್ನ ನಿವಾರಣೆ ಮಾಡಿದರೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀವಿ ಅತಿ ಹೆಚ್ಚು ಕಸ ಸಮಸ್ಯೆ ಕಸ ಸಮಸ್ಯೆನೇ ದೊಡ್ಡಿದೆ ಅದನ್ನೇ ಅಧಿಕಾರಿಗಳು ಮತ್ತು ಪಬ್ಲಿಕ್ಕು ನಮಗೆ ಸಹಕಾರ ಕೊಡಬೇಕು ಬರೀ ನಾವು ಮತ್ತು ಅಧಿಕಾರಿಗಳು ಪ್ರಯತ್ನ ಪಟ್ಟರೆ ಆಗಲ್ಲ ಪಬ್ಲಿಕ್ಕು ನಮ್ಗೆ ಸಹಕಾರ ಕೊಟ್ಟು ಅದನ್ನು ನಿವಾರಣೆ ಮಾಡಬೇಕಂದ್ರೆ ಪಬ್ಲಿಕ್ ಹೆಸರು ಮೊದಲನೇ ಆದ್ಯತೆ ಕಸಕ್ಕೆ ಕಸ ಮತ್ತು ನೀರು ಒಳಚರಂಡಿ ರಸ್ತೆ ದೀಪಗಳು ಎಲ್ಲ ನಿವಾರಣೆ ಮಾಡೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಎಲ್ಲರಿಗೂ ಧನ್ಯವಾದಗಳು ನಮ್ಮ ಸದಸ್ಯರು ಕೃಷಿ ಸದಸ್ಯರಿಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ ನಾನು ಈ ದಿನ ಉಪಾಧ್ಯಕ್ಷ ಆಗಿರುವಂಥ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಕಂಪ್ಲೇಂಟ್ ಮಾಡಿ ಗೊತ್ತಿರುವಂಥ ಎಲ್ಲ ದಿನ ಅಧ್ಯಕ್ಷರಿಗೂ ನಮಸ್ಕಾರವನ್ನು ಹೇಳ್ತೇನೆ ಮತ್ತು

ಇವತ್ತು ನಮ್ಮ ಚಂದಾಪುರ ಪುರಸಭೆಯಲ್ಲಿ ಏನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಒಂದು ಪೂಜೆ ನಡೆಯಿತು ನಾನು ನಮ್ಮ ಅಧ್ಯಕ್ಷರಿಗೆ ಶಾರದಾ ಅವ್ರಿಗೆ ಮತ್ತು ಉಪಾಧ್ಯಕ್ಷ ಮಂಜುಳ ಅವ್ರಿಗೆ ಕಂಗ್ರ್ಯಾಚುಯೇಷನ್ಸ್ ಹೇಳಿ ಇಷ್ಟಪಟ್ಟು ಶುಭಾಶಯಗಳನ್ನು ಕೊಡ್ತೀನಿ ಏನು ನಮ್ಮ ಚಂದಾಪುರ ಪುರಸಭೆಯಲ್ಲಿ ಏನೇನು ಸಮಸ್ಯೆಗಳಿದೆಯೋ ಎಲ್ಲ ಕಡೆನೂ ಅವರ ಸಾಲ್ವ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿದೆ ಎಲ್ಲರೂ ಒಂದು ದೊಡ್ಡ ಒಂದು ಮಾರ್ಗದರ್ಶನ ತಗೊಂಡು ಮತ್ತು ಹಿರಿಯರು ಮುಖಂಡರು ಎಲ್ಲರೂ ಒಂದು ಮಾರ್ಗದರ್ಶನವನ್ನು ತಗೊಂಡು ಅವರದ್ರ ಪ್ರಕಾರ ಹೋಗ್ಬಿಟ್ಟು ಎಲ್ಲ ಸಮಸ್ಯೆಗಳನ್ನು ಒಂದು ಬೀದಿ ದೀಪಗಳದು ನೀರಿರೋದು ಮತ್ತು ಕಸದ ಸಮಸ್ಯೆ ಇವೆಲ್ಲರೂ ಇವೆಲ್ಲ ಸಮಸ್ಯೆಗಳನ್ನು ನಿವಾರಣೆ ಕೊಡ್ತಾರೆ ಅಂದ್ಬಿಟ್ಟು ಬಯಸ್ತಾ ಇದ್ದೀವಿ ನಮ್ಮ ಕಡೆಯಿಂದ ಅವ್ರಿಗೆ ಪೂರ್ತಿ ಸಪೋರ್ಟ್ ಇರುತ್ತೆ ಇವ್ರಿಗೂ ಸಹ ಹೇಳೋದಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು நூத்தனவாக ஆய்க்கையாகிறாராவது மத்திய உபாதிச்சராக மூலிகை மற்றர இதே மொதலி ஒன்று எரண்டு வர்ஷ வர்ஷாயு நம்ம இல்லைவரை நம்ம யாவது இல்லை அந்த கலீஷனே ஆகிடுது கேட்கு சமயத்தில் ஈகே நெல்லார்க்க வந்தது ಪಕ್ಷ ಭೇದ ಮಾಡಿದ್ರೆ ಎಲ್ಲ ಉನ್ನತವಾಗಿ ನಾವು ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಂಡು ಹೋಗಬೇಕು ಹೋಗಬೇಕು ಅಂತ ಒಂದು ಮಾಡಿದ್ದೀವಿ ಮತ್ತು ಕಸದ್ದು ಎಲ್ಲ ಸಮಸ್ಯೆಯೂ ಈಗಾಗಲೇ ಎಲ್ಲ ನಮ್ಮ ಸರ್ ಹೇಳಿ ಹೇಳಿದರೆ ನಮ್ಮ ಕೆಲಸ ಹೊತ್ತಿನ ಎಲ್ಲ ಊರಲ್ಲೂ ಏನು ಸಮಸ್ಯೆ ಕಸ್ಯೆ ಇಲ್ಲಿ ದುಡ್ಡುಗಳು ರೂಗಳು ಚರಂಡಿಗಳು ಎಲ್ಲನೂ ಸಮಸ್ಯೆ ಇದೆ ಎಲ್ಲನೂ ಉಮ್ಮತವಾಗಿ ನಾವು ಅಭಿವೃದ್ಧಿ ಮಾಡಿ ಮಾಡ್ತೀವಿ ಅಂತ ಹೇಳಿ ಕಳಿಸ್ತೀನಿ ಆದರೆ ಕಸ ಇವತ್ತನ್ನು ನಾನು ಪೇಪರಲ್ಲಿ ನೋಡಿರೋ ಥರ ಕಸ ನಾವು ವಿಲೇವಾರಿ ಮಾಡೋದಕ್ಕೆ ನಮಗೆ ಜಾಗ ಇಲ್ಲ ಒಂದು ಆದರೆ ಕಸ ಹಾಕಿದ್ರೇ ದಂಡ ಕಟ್ಟಬೇಕು ಅಂತ ನಾನು ಇವತ್ತು ನ್ಯೂಸಲ್ಲಿ ಪೇಪರಲ್ಲಿ ನೋಡಿದ್ದೀನಿ ದಂಡ ಕಟ್ಟಿದ ಮೇಲೇ ಮತ್ತೆ ಅವ್ರು ಅದೇ ತಪ್ಪು ಮಾಡಿದ್ರೆ ಪ್ರಕರಣ ದಾಖಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ನನ್ನ ಮನವಿ ಏನಂದರೆ ಜನ ಸಮುದಾಯದಲ್ಲಿ ಅವರು ಅರ್ಥ ಮಾಡಿಕೊಂಡು ರೋಡ್ ಸೈಡಲ್ಲಿ ರೋಡ್ಗಳಲ್ಲಿ ಪಾತ್ರೆಗಳ ಮೇಲೆ ಎಲ್ಲ ಕಸ ಹಾಕೋದನ್ನು ಅರ್ಥ ಮಾಡಿಕೊಂಡು ಅವರು ಸ್ವಲ್ಪ ಅವಾಯ್ಡ್ ಮಾಡಬೇಕು ಕಸ ಹಿಂಗ ಹಾಕಬೇಕು ಅಂತ ಅವರಿಗೆ ಜಾಗ ಇರುತ್ತೋ ಅಲ್ಲೇ ಕಸ ಹಾಕಿ ಅಂತ ನಾನು ಅದನ್ನ ಕೇಳ್ಕೊಳ್ತಾ ಇದ್ದೀನಿ ಹೆಚ್ಚಾಗಿ ಕಸದ ಸಮಸ್ಯೆ ಇರೋದ್ರಿಂದ ಪೊಲ್ಯೂಷನ್ ಆಗುತ್ತೆ ಸಮಸ್ಯೆ ಆಗುತ್ತೆ ಕಾಯಿಲೆಗಳು ಬರುತ್ತೆ ಎಲ್ಲ ಕಜ್ಞಾವಂತ ಸಮಾಜದಲ್ಲಿ ಇವ್ರು ಹತ ಮಾಡಿಕೊಂಡು ಅವ್ರು ಹಾಡ್ಕೋಬೇಕು ಅಂತ ನಾನು ಇದು ನಮ್ಮೂರು ನನ್ನ ದೇಶ ಅನ್ನೋದು ಬರಬೇಕು ಪ್ರತಿಯೊಬ್ಬರಿಗೂ ನಿಜ ಶ್ರೀಲಂಕಾ ಯಾವ ರೀತಿ ಕಳ್ತಗೊಂಡಿದ್ದಾರೆ ಯಾರು ಯಾರು ಹಾಕಿದ್ದಾರೆ ಅನ್ನೋದು ಹೆಂಗಿ ಗೊತ್ತಿದ್ದೀರ ಅದಕ್ಕೆ ಏನು ಕಳ್ತಿದ್ದೀರ ಅದನ್ನು ನಾವು ಏನು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನು ತಂಡ ಅವ್ರು ಹೇಗೆ ಹೇಳ್ತಾರೆ ಮತ್ತು ಹೇಗೆ ಅದನ್ನು ನಾವು ಸರಿ ಮಾಡಬೇಕು ಅನ್ನೋ ಅನ್ನೋದು ಯೋಚನೆ ಮಾಡಿ ಜೈ ಭಾರತ್ ವರ್ಷದ ನಂತರ ಏನು ಪುರಸಭೆ ಚುನಾವಣೆ ಮುಗಿದ ನಂತರ ಮೊದಲ ಬಾರಿಗೆ ಚಂದ್ರಪುರ ಪುರಸಭೆಗೆ ಅಧ್ಯಕ್ಷರಾಗಿ ಶಾರದಾ ಅವರಿಗೆ ಮತ್ತೆ ಉಪಾಧ್ಯಕ್ಷರಾಗಿ ಮಂಜುಳಾ ಬಿ ಅವರಿಗೆ ನನ್ನ ಶುಭಾಶಯಗಳನ್ನು ಹೇಳುತ್ತಾ ಏನು ಚನ್ನಪುರದಲ್ಲಿ ಎಲ್ಲ ನಾಗರಿಕರು ಅಥವಾ ಜನಪ್ರತಿನಿಧಿಗಳು ಅಧ್ಯಕ್ಷರಿಗೂ ಸಹಕರಿಸಿ ಅವ್ರು ಮಾಡುವ ಕಾರ್ಯಗಳಲ್ಲಿ ಅವ್ರಿಗೂ ಸಪೋರ್ಟ್ ಆಗಿ ನಿಂತರೆ ಈ ಸಮಸ್ಯೆಗಳು ಏನಿದೆಯೋ ಒಂದೊಂದೇ ಕ್ಲಿಯರ್ ಮಾಡಬೇಕೆ ಮಾಡಬೇಕಾಗತ್ತೆ ಒಂದೇ ಸಾರಿ ನಾವು ಎಲ್ಲ ಸಮಸ್ಯೆಗಳನ್ನು ಅಧ್ಯಕ್ಷರು ಉಪದೇಶಕ್ಕೆ ತಲುಪಿಸಿದ್ರೆ ಅದು ಆದಷ್ಟು ಬೇಗ ಕ್ಲಿಯರ್ ಆಗಲ್ಲ ಅದರ ಅದರಲ್ಲಿ ಮಹತ್ವದ ಪಾತ್ರ ಜನಪ್ರತಿನಿಧಿಗಳದ್ದು ಆಗಿರುತ್ತೆ ಹಾಗೂ ಸಾಮಾನ್ಯ ಜನತೆದು ಆಗಿರುತ್ತೆ ಎಲ್ಲರೂ ಸಹಕಾರ ಕೊಟ್ಟಾಗಲೇ ಅವರು ಅಧ್ಯಕ್ಷರು ಉಪಾಧ್ಯಕ್ಷರು ಸಮಾನ ರೀತಿಯಲ್ಲಿ ಹೋಗೋಕ್ಕೆ ಮತ್ತು ಅವ್ರಿಗೂ ಏನು ಪರಿಹಾರ ಕಂಡುಕೋಬೇಕು ಅಂತ ಯಾರಾದರೂ ಆಗಲಿ ಅವ್ರಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟಾಗ ಆ ಎಲ್ಲ ಸಮಸ್ಯೆಗಳು ಬಗೆಹರಿಸಬಹುದು ಬಗೆಹರಿಸಬಹುದುಂದು ನನ್ನ ಆಶಯ ಓಕೆ ಥ್ಯಾಂಕ್ ಯು ನಮಸ್ಕಾರ ಮೊದಲಿಗೆ ಹಾಗೆ ಆಯ್ಕೆಯಾದಂಥ ತಮ್ಮ ಶಾಸಕರವರು ಮತ್ತು ರಾಜಪ್ಪ ಅವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನ ಇಲ್ಲ ಚೇರಿ ಪೂಜೆಯ ಮೂಲಕ ಪ್ರಾರಂಭವಾಗಿದೆ ಮೊದಲಿಗೆ ಅವರಿಗೆ ಶುಭಾಶಯಗಳು ಎಲ್ಲರೂ ಹೇಳದಂತೆ ನಮಗೆ ನಂಬಿಕೆ ಇರೋದ್ರಿಂದಲೇ ಅವ್ರನ್ನ ಆಯ್ಕೆ ಮಾಡಿ ಈವ ಈ ದಿನ ಅವರನ್ನು ಈ ಜಾಗಕ್ಕೆ ಕೂರಿಸಿದ್ದೀವಿ ಖಂಡಿತ ಅವರು ಯಾರಿಗೆ ಆಗಲಿ ಯಾವುದೇ ಒಂದು ಪಕ್ಷಭೇದದಿಂದ ಆಗಲಿ ಯಾವುದೇ ಒಂದು ಭೇದ ಇಲ್ದಿರೆ ಎಲ್ಲರಿಗೂ ಸಮಾನತೆಯಿಂದ ಕಂಡು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗಿ ಎಲ್ಲರಿಗೂ ಒಳ್ಳೆಯದನ್ನು ಆದಷ್ಟು ಬೇಗ ಕೆಲಸ ಕಾರ್ಯಗಳಲ್ಲಿ ನಿರ್ವಹಿಸ್ಕೊಡ್ತಾರೆ ಅನ್ನೋ ನಂಬಿಕೆ ನಮಗಿದೆ ಖಂಡಿತ ಮತ್ತು ಕಸ ಬರೀ ಕಸ ನೋರಿ ಕೆಲಸ ಆಗ್ಬೋದು ಕಸ ಆಗ್ಬೋದು ಸ್ವಚ್ಛತೆ ಆಗ್ಬೋದು ಲೈಟ್ ಸೇವೆ ಆಗ್ಬೋದು ರೋಡ್ ಕೆಲಸ ಆಗಿರ್ಬೋದು ಅಷ್ಟೇ ಅಲ್ಲದೆ ಕಚೇರಿಗಳಲ್ಲಿ ಏನು ಕೆಲಸ ಆಗುತ್ತೆ ಒಂದು ಸಾಮಾನ್ಯ ಜನರಿಗೆ ಒಂದು ಡೆತ್ ಸರ್ಟಿಫಿಕೇಟ್ ಇಶ್ಯೂ ಆಗಲಿ ಅಥವಾ ಬರ್ತ್ ಸರ್ಟಿಫಿಕೇಟ್ ಇಶ್ಯೂ ಆಗಲಿ ಖಾತೆ ಇಶ್ಯೂಸ್ ಆಗಲಿ ಅವೆಲ್ಲ ಆದಷ್ಟು ಬೇಗ ಈಗ ಏನಾಗಿದೆ ಅಂದರೆ ಸರ್ಕಾರಿ ಕೆಲಸ ಅಂತಂದರೆ ಅದು ಎಳ್ಕೊಂಡು ಹೋಗ್ತಾರೆ ಅನ್ನೋದೇ ಎಲ್ಲ ಥಾಟನ್ನು ಆ ಭಾವನೆ ಹೋಗಿ ಜನರಿಗೆ ಒಳ್ಳೆಯದಾಗಲಿ ಎಲ್ಲ ಕೆಲಸಗಳು ಆದಷ್ಟು ಬೇಗ ಅವ್ರು ಏನು ಅಪ್ಡೇಟ್ ಕೊಡ್ತಾರೆ ಅದ್ರ ಮೂಲಕ ಅವ್ರು ಏನು ಒಂದು ಅಪ್ಲಿಕೇಶನ್ ಮುಖಾಂತರ ಹಾಕ್ತಾರೆ ಸಾಮಾನ್ಯ ಜನರಿಗೆ ಬರ್ತಾರೆ ಒಂದು ನಮಗೆ ಡೆತ್ ಸರ್ಟಿಫಿಕೇಟ್ ಕೊಡಿ ಅಂತಾರೆ ಬರ್ತ್ ಸರ್ಟಿಫಿಕೇಟ್ ಮಾಡಿಕೊಡಿ ಅಂತಾರೆ ಅದೆಲ್ಲ ಯಾವುದೇ ಒಂದು ಹೆಚ್ಚು ಸಮಯಾವಕಾಶ ತಗೊಳ್ಳದೆ ಆದಷ್ಟು ಬೇಗ ಮಾಡಿಕೊಡ್ಲಿ ಅಂತ ನಾನು ನಮ್ಮ ಅಧ್ಯಕ್ಷಗಳಿಗೆ ವಿನಂತಿ ಮಾಡ್ಕೊಳ್ತೀನಿ ಖಂಡಿತ ಒಳ್ಳೆ ಕಾರ್ಯಗಳು ನಡೆಯುತ್ತೆ ಅನ್ನೋ ನಂಬಿಕೆ ನಮ್ಮೆಲ್ಲ ಸದಸ್ಯರಿಗೂ ಇದೆ ಈ ಮೂಲಕ ನಾನು ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯ ಕೋರಿ ಥ್ಯಾಂಕ್ಸ್ ಇವತ್ತು ಏನಂದರೆ ಚನ್ನಾಪುರ ಪುರಸಭೆ ಮೂರು ವರ್ಷ ಆಗಿತ್ತು ಇಲ್ಲ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಆಗಿದೆ ಟೋಟಲ್ ಕೇಸ್ ಇತ್ತು ಕ್ಲಿಯರ್ ಆಗಿದೆ ಕ್ಲಿಯರ್ ಆಗಿ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ನಡೆದು ಬಿ ಜೆ ಪಿಯಿಂದ ಶಾರದಾ ವರ್ ರಾಜ ಅಧ್ಯಕ್ಷರು ಉಪಾಧ್ಯಕ್ಷರು ಮಂಜುರಾಜ್ ಆಗಿ ಆಗಿದ್ದಾರೆ ಈ ದಿನ ಏನಂದರೆ ನಮ್ಮ ಪುರುಷ ಅವರಿಗೆ ಒಂದು ಸನ್ಮಾನ ಸಮಾರಂಭ ಮಾಡಿತ್ತು ಅಂದರೆ ಅವ್ರನ್ನ ಕುರುಸ್ತಾತಿ ಬಂದು ನೆಕ್ಸ್ಟು ಬರೋ ದಿನಗಳಲ್ಲಿ ಇಲ್ಲಿ ಕಾಂಗ್ರೆಸ್ಸು ಜೆ ಡಿ ಎಸ್ಸು ಬಿ ಜೆ ಪಿ ಅನ್ನೋ ಭಾವ ಇಲ್ಲ ನಮಗೆ ಅಭಿವೃದ್ಧಿ ಅಂತ ಸಾಗಬೇಕಷ್ಟೇ ಆದ್ದರಿಂದ ಎಲ್ಲ ಸದಸ್ಯರು ಇಪ್ಪತ್ತೆರಡು ಜನ ಇದೀರ ಒಬ್ಬರು ನಿಧರ್ವ ಇದ್ದಾರೆ ಎಲ್ಲರೂ ಸೇರಿ ಒಗ್ಗಟ್ಟಿನ ನಾವು ಕೆಲಸ ಮಾಡಿ ಅಭಿವೃದ್ಧಿ ಹತ್ತಿರ ಕೊಂಡೊಯ್ತೀವಿ ಅಂತ ನಾನು ಹೇಳಿ ಮತ್ತು ಇನ್ನೊಂದೇನಂದರೆ ನಮ್ಮ ಚಂಡಪುರ ಪುರಸಭೆಯಲ್ಲಿ ಎಲ್ಲಿಂದಿರೋ ಥರ ಇಕ್ಕಟ್ಟಿನ ಪರಿಸ್ಥಿತಿ ಆಪಿಸಿದ್ವಿ ಜನರ ಮೊಬೈಲ್ ಕಿತ್ಕೊಳ್ಳೋಕ್ಕಾಗಲ್ಲ ಓಡಾಡೋಕ್ಕಾಗಲ್ಲ ಆಮೇಲೆ ಅಧಿಕಾರಿಗಳು ಕಿಟ್ಕೊಳ್ಳೋಕ್ಕೆ ಕಷ್ಟ ಇದೆ ಕನ್ನಡದಲ್ಲಿ ಈ ಸಾರಿ ನಮ್ಮದೇ ಕಾಂಗ್ರೆಸ್ ಸರ್ಕಾರ ಇದೆ ನಮ್ಮದೇ ಎಮ್ ಎಲ್ ಎಲ್ ಬರ್ತಾರೆ ಆದಷ್ಟು ಅವ್ರ ಗಮನಕ್ಕೂ ತಂದು ಇಲ್ಲಿ ಸದಸ್ಯರೆಲ್ಲ ಒಂದುಗೂಡಿ ಆದಷ್ಟು ಪ್ರಯತ್ನಪಟ್ಟು ನಾವು ಹೊಸ ಕಟ್ಟಡ ಕಟ್ಟಿ ಜನರಿಗೂ ಅನುಕೂಲ ಆಗಬೇಕು ಇಲ್ಲಿ ಅಧಿಕಾರಿಗಳಿಗೂ ಅನುಕೂಲ ಆಗಬೇಕು ಆಮೇಲೆ ಇಲ್ಲಿ ಕಸ ಸಮಸ್ಯೆ ಜಾಸ್ತಿ ಇದೆ ಅದನ್ನು ನಿಭಾಯಿಸೋ ನಿಟ್ಟಿನಲ್ಲಿ ಜನರೂ ಸಹಕಾರ ಕೊಡಬೇಕು ನಾವೂ ಅವ್ರು ಸಹಕಾರ ಕೊಡ್ತೀವಿ ಎಲ್ಲ ಹೊಂದಾಣಿಕೆಯಿಂದ ಅಭಿವೃದ್ಧಿಯತ್ತ ಅಂತ ನಾನು ಆಶಿಸ್ತೀನಿ